ಕನ್ನಡವು ಪ್ರಪಂಚದ ಅತ್ಯಂತ ಪ್ರಾಚೀನ ಭಾಷೆ ಮಾತ್ರವಲ್ಲದೆ ತ್ರಿಪದಿ, ಚೌಪದಿ, ಷಟ್ಪದಿ, ಅಲಂಕಾರ ಹಾಗೂ ಛಂದಸ್ಸುಗಳಿಂದ ಕೂಡಿದ ಚಂದದ ಭಾಷೆ. ಕನ್ನಡಕ್ಕೆ ಜೈಸಿಂಗ್ ರಾವ್ ಕೊಡುಗೆ ಅಪಾರ ಎಂದು ನವಲಗುಂದ ಪಂಚಗೃಹ ಹಿರೇಮಠದ ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ ನುಡಿದರು. ತಾಲೂಕಿನ ಯಮನೂರ ಗ್ರಾಮದ ಚಾಂಗದೇವ ದೇವಸ್ಥಾನದ ಆವರಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ದಿವಂಗತ ಜೈಸಿಂಗ್ ರಾವ್ ಅಪ್ಪ ಸಾಹೇಬ್ ಬರ್ಗೆ ಸ್ಮಾರಕ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅವರು ಆಶೀರ್ವಚನ ನೀಡಿದರು. ಕನ್ನಡ ಸಾಹಿತ್ಯ ಪರಿಷತ್ ಮೊರಬ ಹೋಬಳಿ ಘಟಕದ ಅಧ್ಯಕ್ಷ ಭೀಮರಾಶಿ ಹೂಗಾರ ಮಾತನಾಡಿ, ಜೈಸಿಂಗ್ ರಾವ್ ಮನೆಯ ಮಕ್ಕಳಿಗೆ ತಿನಿಸುಗಳನ್ನು ತರದೆ ಕನ್ನಡ ಪುಸ್ತಕಗಳನ್ನು ನೀಡಿದ ಆದರ್ಶಪ್ರಾಯ ವ್ಯಕ್ತಿ. ಕರ್ನಾಟಕ ಸಂಭ್ರಮ 50 ಸಂದರ್ಭದಲ್ಲಿ ಇಂತಹ ಗ್ರಾಮೀಣ ಪ್ರದೇಶದ ನಿಸ್ವಾರ್ಥ ಕನ್ನಡ ರತ್ನಗಳ ಸೇವೆ ಪರಿಚಯಿಸಲಾಗ್ತಿದೆ ಅಂತ ಹೇಳಿದರು. ಇನ್ನು ಗ್ರಾಮದ ಹಿರಿಯರಾದ ವೀರಣ್ಣ ಚುಳಕಿ ಜಯಸಿಂಗ್ ರಾಯರ ಒಡನಾಟ, ಅವರ ಸಾಹಿತ್ಯ, ಸಂಗೀತ ಅಭಿರುಚಿ ಇದರ ಕುರಿತು ಮಾತನಾಡಿದರು. ಕೊಪ್ಪಳದ ಶಿಕ್ಷಕಿ ಅನ್ನಪೂರ್ಣ ಪದ್ಮಸಾಲಿ ಅವರಿಗೆ ಗುರುತಿನ ಕೊರತೆಗಳು ಕವನ ಸಂಕಲನದ ಹಸ್ತಪ್ರತಿ ಹಾಗೂ 2023ರ ಕನ್ನಡ ಸಾಹಿತ್ಯ ಹಾಗೂ ಕಲಾಪ್ರೇಮಿ ದಿವಂಗತ ಜಯಸಿಂಗರಾವ್ ಅಪ್ಪ ಸಾಹೇಬರ ಸ್ಮಾರಕ ಪ್ರಶಸ್ತಿ ಹಾಗೂ 6,000 ನಗದು ನೀಡಿ ಗೌರವಿಸಲಾಯಿತು. ಚಾಂಗದೇವ ದೇವಸ್ಥಾನದ ಪ್ರಧಾನ ಅರ್ಚಕ ವಿನೋದ್ ರಾವ್ ಬರ್ಗೆ ಅಧ್ಯಕ್ಷತೆ ವಹಿಸಿದ್ರು. ನಾಗಲಿಂಗಪ್ಪ ಗುಳೇದ ಸ್ವಾಗತಿಸಿದ್ರು. ಹೀರಯ್ಯ ಕೆರಣ್ಣನವರ್ ನಿರೂಪಿಸಿದ್ರು. Rajyasabha Shirakol, NKS TV4, Navalgund.